ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ. ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ. ಓ ಓ ಗುಲಾಬಿಯೇ, ಓ ಗುಲಾಬಿಯೇ. ದ್ವೇಷವ ಸಾಧಿಸಿ ಪ್ರೇಮದ ಅಸ್ತ್ರವೇ, ಸೇಡಿನ ಹಾಡಿಗೆ ಹಾಡಿನ ದಾಟಿಗೆ ವಿನಯದ ತಾಳವೇ, ಭಾವಕ್ಕೆ ವಿಷದ ಲೇಪವೇ. ಹೆಣ್ಣು ಒಂದು ಮಾಯೆಯ ರೂಪ ಎಂಬ ಮಾತಿದೆ, ಹೆಣ್ಣು ಕ್ಷಮಿಸೋ ಭೂಮಿಯ ರೂಪ ಎಂದು ಹೇಳಿದೆ. ಯಾವುದು ಯಾವುದು ನಿನಗೆ ಹೋಲುವುದ್ಯಾವುದು, ಯಾವುದು ಯಾವುದು ನಿನಗೆ ಹೋಲುವುದ್ಯಾವುದು? ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ. ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ. ಓ ಓ ಗುಲಾಬಿಯೇ, ಓ ಗುಲಾಬಿಯೇ. ಮನ್ನಿಸು ಮನ್ನಿಸು ಎಲ್ಲವ ಮನ್ನಿಸು, ನೊಂದಿರು ಮನಸ್ಸಿಗೆ ಬೆಂದಿರು ಕನಸಿಗೆ, ಮಮತೆಯ ಚಿಮುಕಿಸು ನಿನ್ನಯ ಪ್ರೀತಿಯ ಒಪ್ಪಿಸು. ಒಂದು ಬಾರಿ ಪ್ರೀತಿಸಿ ಒಲ್ಲೆ ಎಂದು ಹೇಳುವೆ, ಪ್ರೀತಿ ಮರೆತು ಹೋಗಲು ಹೆಣ್ಣೆ ನೀನು ಸೋಲುವೆ. ಏನಿದೆ ಏನಿದೆ ನಿನ್ನಯ ಮನದೊಳಗೇನಿದೆ, ಏನಿದೆ ಏನಿದೆ ನಿನ್ನಯ ಮನದೊಳಗೇನಿದೆ? ಓ ಗುಲಾಬಿಯೇ, ಓ ಗುಲಾಬಿಯೇ, ನಿನ್ನಂದ ಚೆಲುವಿಂದ ಸೆಳೆಯೋದೇ ಪ್ರೇಮವೇ. ಓ ಮುಳ್ಳಿಂದ ಬಾಳಂದ ಕೆಡಿಸೋದು ನ್ಯಾಯವೇ. ಓ ಓ ಗುಲಾಬಿ, ಓ ಗುಲಾಬಿಯೇ.